ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel KalgiCouples. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಅಂಟಿನ ಉಂಡಿ ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡು ತೋರಿಸ್ಕೊಡ್ತೀವಿ. ಬರ್ರಿ, ಮಾಮಿ ಕಟ್ಲಿಕತ್ತಾರ. ಮಾಮಿ, ಏನು ಮಾಡ್ಲಿಕತ್ತೀರಿ?
ಇವತ್ತು ಅಂಟಿನ ಉಂಡೆ ಮಾಡೋದು.
ಅಂಟಿನ ಉಂಡೆ ಮಾಡ್ಲಿಕತ್ತೀರಾ?
ಕೃಷ್ಣಂದು, ಹಾಂ, ಜನ್ಮಾಷ್ಟಮಿ ಅಲ್ಲ, ಅಂಟಿನ ಉಂಡೆ ಮಾಡೋದು.
ಹಾಂ, ಅಂಟಿನ ಉಂಡೆ ನೋಡ್ರಿ, ಈಗ ಇಲ್ಲಿ ಮಾಡಿಟ್ಟಾರ. ಅದಕ್ಕೆ ಏನೇನು ಹಾಕ್ಯಾರ ಅಂತ ಅಂದ್ಕೊಂಡು ಕೇಳೋಣ ಬರ್ರಿ. ಮಾಮಿ, ಏನೇನು ಹಾಕಿರಿ ಅದಕ್ಕೆ?
ಇದ್ರಾಗ ನೋಡುವ, ಒಂದು ಪ್ಯಾಕೆಟ್ ಅಂದರೆ ಇದು 150 ಗ್ರಾಮ್ ಅದೇನೋ
ಅಂಟೇನ್ರಿ ಇದು?
ಅಂಟು ಸೂಪರ್ ಆಗ್ಯದ.
ಅಂಟದ. ಹಾಂ, 200 ಗ್ರಾಮ್ ಅದ.
ಹಾಂ, 200 ಗ್ರಾಮ್ ಅಂಟದ.
ಹಾಂ,
ಇದಕ್ಕೆ ಒಂದು ಎರಡು ಕೊಬ್ಬರಿ, ಹಾಂ, ಗಿಟಕ್ ಎರಡು ಕಿಟಕಷ್ಟು ಇದು ಪೌಡ್ರು, ಎರಡು ಗಿಟಕಷ್ಟು ಪೌಡ್ರು ಪುಡಿ, ಅಂಟು.
ಎರಡು ಕೊಬ್ಬರಿ, ಹಾಂ, ಇದು ಕೊಬ್ಬರಿ ಪುಡಿ, ಇದು ಅಂಟು.
ಹಾಂ, ಒಂದು ಫುಲ್ ಹಾಕೀನಿ.
ಹಾಂ, ಜಾಜಿಕಾಯಿ ಎಷ್ಟು ಹಾಕಿರಿ? ಒಂದು ಫುಲ್ ಜಾಜಿಕಾಯಿ.
ಹಾಂ, ಒಂದು 8-10 ಇವು ಏಲಕ್ಕಿ, ಏಲಕ್ಕಿ ಪುಡಿ ಮಾಡ್ರು.
ಹಾಂ, ಏಲಕ್ಕಿ ಪುಡಿ ಮಾಡಿದ್ದು. ಹಾಂ,
ಒಂದು 200 ಗ್ರಾಮಷ್ಟು ಮೇವ, ಎಲ್ಲ ಥರದ್ದು ಮೇವ, ಎಲ್ಲ ಮೇವ ಪುಡಿ ಮಾಡಿ, ಇಲ್ಲ ಎಲ್ಲ ಕ್ಲೀನ್ ಮಾಡ್ಕೊಂಡು ಪುಡಿ ಮಾಡ್ಕೊಂಡೀನಿ.
ಎಲ್ಲ ಮೇವ ಪುಡಿ ಮಾಡ್ಕೊಂಡಿರ ಹಾಗೆ ಹಾಕ್ಬೇಕಾ? ಪುಡಿ ಮಾಡ್ಕೊಳ್ಳೋದು.
ಹುಡ್ಕೊ. ಹಾಂ, ಆಮೇಲೆ ಒಂದು ಅರ್ಧ ಕಿಲೋ ಬೆಲ್ಲ, ಅರ್ಧ ಕಿಲೋ ಬೆಲ್ಲ, ಒಂದು ಅರ್ಧ ಕೆ ಜಿಗಿಂತ ಕಡಿಮೆ, ಒಂದು 300 ಗ್ರಾಮಷ್ಟು ತುಪ್ಪ ಹಿಡ್ದದು.
ಹಾಂ, ಅರ್ಧ kg ಬೆಲ್ಲ. ಹ್ಞೂ, ತುಪ್ಪ. ಹಾಂ ಹಾಂ, ಫುಲ್ ಡಬ್ಬಿ ಇರೋದು, ಫುಲ್ ಖಾಲಿ ಆಗಿ.
ಮನೆ ಕಾಸಿದ್ದದು. ಈ ಫುಲ್ ಡಬ್ಬಿ ಇತ್ತು, ಈಗ ಅರ್ಧಕ್ಕಿಂತ ಜಾಸ್ತಿ ಖರ್ಚಾಗ್ಯದ, ಅಷ್ಟಾಗ್ಯದ.
ಹಾಂ, ಸರಿ ಸರಿ. ಹಾಂ
ಅಷ್ಟು ಮಾಡಿಕೊಂಡು ಇವೇನು ಮೇವ ಕೊಬ್ಬರಿ ಇವೆಲ್ಲ ಪುಡಿ ಮಾಡಿಕೊಂಡು ನಮ್ಗೆ ಹೆಂಗೆ ನಾವೆಲ್ಲ ಇದು ಜಾಜಿಕಾಯಿ, ಇಲಾಚಿ ಪುಡಿ, ಕೊಬ್ಬರಿ, ಮೇವ ಎಲ್ಲ ಪುಡಿ ಮಾಡಿಕೊಂಡು ಒಂದ್ರಾಗ ಹಾಕ್ಕೊಂಡಿದ್ದೆ.
ಹಾಂ ಹಾಂ ಹಾಂ, ನೋಡಿರಿ, ಒಂದು ಇದೆಲ್ಲ ಪುಡಿ ಮಾಡಿದ್ದು ಒಂದು ಪೌಡ್ರು, ಆಮೇಲೆ ಕರ್ದಿದ್ದ ಅಂಟು.
ಒಂದ್ರಾಗ ಹಾಕ್ಕೊಂಡು ಅಂಟು ಕರ್ದು ಇದ್ರಾಗ ಹಾಕೀನಿ. ಇದ್ರಾಗ ಪೌಡ್ರ್ ಹಾಕ್ಕೊಂಡೀನಿ. ಆಮೇಲೆ ಅಂಟು ಕರೆದು ಚೆನ್ನಾಗಿ ಅದು ಸಣ್ಣ ಒಂದು ಕುಟ್ಟಾಣಿಯಿಂದ ಹಿಂಗೆ ಕುಟ್ಕೊಂಡೀನಿ, ಅಂದ್ರೆ ಕಟ್ಲಿಕ್ಕೆ ಸರಿ ಬರ್ತಾವಂತ.
ಹಾಂ, ರೌಂಡಾಗಿ ಎಲ್ಲನೂ ನೀಟಾಗಿ ಕಾಣಿಸ್ತದ.
ಹಾಂ, ಇಲ್ಲಾಂದ್ರೆ ಕಟ್ಲಿಕ್ಕೆ ಬರೋಂಗಿಲ್ಲ ಅಂಟು, ಗಂಟು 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 ಬರ್ತಾವೆ.
ಹಾಂ ಹಾಂ,
ತೀರಾ ಹಂಗೆ ಮಿಕ್ಸರ್ಗೆ ಹಾಕಿ ಸಣ್ಣಲ್ಲ, ಒಂದು ಕುಟ್ಟಾಣಿಯಿಂದ ಈಗ ಚೆನ್ನಾಗಿ ಕಾಣಿಸ್ತಾವೆ ಅಂಟುಗಳು.
ಅದೇ ಅದೇ.
ಈ ಥರ ಸಣ್ಣ ಕುಟ್ಕೊಂಡಿದ್ದೀನಿ.
ಓ, ಇವೆಲ್ಲ ಅಂಟೇನ್ರಿ? ಇವೆಲ್ಲ ಇಲ್ಲೆಲ್ಲ ಕಾಣ್ಲಿಕತ್ತಾವಲ್ಲ.
ಇದೆಲ್ಲ ಅಂಟು, ಹಾಂ, ಇದೆಲ್ಲ ಅಂಟು ಸಣ್ಣ ಕುಟ್ಕೊಂಡಿದ್ದೀನಿ.
ಹಾಂ,
ಕುಟ್ಕೊಂಡು ಅದೆಲ್ಲ ಅದು ಒಂದು ಬೆಲ್ಲ ಏನು ಪಾಕ್ ಮಾಡೋದು ಬೇಡ, ಕರಗಿದ್ರೆ ಸಾಕು, ಕರಗಿದ್ರೆ ಸಾಕು, ಪಾಕೇನು ಬೇಡ.
ಬೆಲ್ಲ ಕರಗಿಸ್ಕೋಬೇಕೇನ್ರಿ? ಹಾಂ ಹಾಂ,
ಪಾಕಾದ್ರೆ ಅಂಟು ಗಟ್ಟಿ ಆಗ್ಬಿಡ್ತದೆ ಮಿಕ್ಸರಿಗೆ.
ಅಂದ್ರೆ ಬೆಲ್ಲದ ಪಾಕೊಳಗೆ ಇದೆಲ್ಲ ಡ್ರೈ ಫ್ರೂಟ್ಸು, ಕೊಬ್ಬರಿ ಇದೆಲ್ಲ ಪುಡಿ ಮಾಡ್ಕೊಂಡಿರೋದು.
ಹಾಂ, ಅಂಟು ಕರೆದು, ಅಂಟು ಚಲೋ ತುಪ್ಪದಾಗ ಕರೆದು
ಆಮೇಲೆ ಅಂಟನ್ನ ಕರ್ಕೊಂಡು ಆ ಪುಡಿಯೊಳಗೆ ಮಿಕ್ಸ್ ಮಾಡ್ಕೊಳ್ಳೋದು.
ಮಿಕ್ಸ್ ಮಾಡ್ಕೊಳ್ಳೋದು.
ಹಾಂ
ಮಾಡಿ ಇದು ಇಷ್ಟು ಅಂಟಾಗ್ಯಾವ ನೋಡು. 200 ಗ್ರಾಮಿಗೆ ಇವೆಲ್ಲ ಸೇರಿಸಿ ಸರಾಗಿ ಇಷ್ಟು ಅಂಟಾಗ್ಯಾವ, ಒಂದು 20 ಅಂಟಾಗ್ಯಾವ, 20-25 ಆಗಿರ್ಬೇಕು,
ಹಾಂ, ಚಂದಾಗ್ಯಾವ್ರಿ. 1 2 3 4 5 6 7
ಒಂದು 20 ಆಗ್ಯಾವ,
20 ಆಗ್ಯಾವ. ಈಗ ಒಂದು 4 ಆದರೆ ಒಟ್ಟು 5 ಆದರೆ 25.
25 ಆಗ್ತವೇನು? 20.
25 ಆಗ್ತವೆ. ಇಲ್ಲಿ 20 ಅವ ಇವಾಗ.
ಹಾಂ, ಇವಾಗ ನಾಲ್ಕೇ ಆಗ್ತವೆ ಭಾಳ.
ಇಲ್ಲಿ 20 ಅವ, ಇವಾಗ 24.
ಹಾಂ, ಇಷ್ಟು ಅಂಟು ಆಗ್ತದೆ.
ಇದಿಷ್ಟಕ್ಕೆ ಬಿಡು ಒಂದು ತಟ್ಟಿ.
ಮತ್ತು ಪೂಜೆದೆಲ್ಲ ತಯಾರಾಯ್ತು ರೀ?
ಹ್ಞೂ, ಆಯ್ತು.
ಸಾಯಂಕಾಲ ಅರ್ಗೆ ಅದೆಲ್ಲ ಕೊಡಬೇಕಲ್ಲ.
ಹಾಂ, ಅರ್ಗೆಕ್ಕೆ ಹಸಿ ಹಾಲು ಇಟ್ಕೊಂಡಿದ್ದೀನಿ, ನೈವೇದ್ಯಕ್ಕೆ ಈ ಹಾಲು ಇಟ್ಕೊಂಡಿದ್ದೀನಿ ಕಾಸ್ಕೊಂಡು. ಆಮೇಲೆ ಇವು ಕಮಲದ ಬತ್ತಿ ಇವು. ಕಮಲ ಮೊನ್ನೆ ಕಮಲ ತಂದಿಲ್ಲ ನಮ್ಮ ಸೊಸಿ.
ಕಮಲದ ಬತ್ತಿ?
ಕಮಲದ ಬತ್ತಿ ಮಾಡಿದ್ವಿ, ಬೆಣ್ಣೆ ತೆಗೆದು ಇಟ್ಕೊಂಡಿನಿ. ಇನ್ನು ಹೂವು ಕರಿಕೆ ಎಲ್ಲ ಇಟ್ಕೋಬೇಕು. ಅಂಟು ಕಟ್ತಾ ಇದ್ದೀನಿ. ಅಂಟು ಕಟ್ಟೋದಾದ್ರೆ ಹೂವು ಕರಿಕೆ ಇಟ್ಕೊಂಡು ಸಾಯಂಕಾಲ ನಮ್ಮಲ್ಲೆಲ್ಲ 11 ಗಂಟೆ ಪೂಜೆ ಶುರು ಮಾಡಿ ಸಕಾಲಕ್ಕೆ ಅಡುಗೆ ಕೊಡ್ತದೆ. ಟೈಮು 11:30ನೇ ಎಷ್ಟು, 11:40 ಎಷ್ಟು ಅದ ಇವತ್ತು.
ಹಾಂ ಹಾಂ ಅವಾಗ ಅರ್ಗೆ ಕೊಡಬೇಕು.
ಅವಾಗ ಅಡುಗೆ ಪೂಜಾ, ಕೃಷ್ಣನ ಪೂಜಾ ಅಡುಗೆ ಅವಾಗ ಆಗಬೇಕು.
ಹ್ಞೂ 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 ನೋಡ್ರಿ, ಇದಿಷ್ಟಂತರೂ ತಯಾರಿ ತೋರ್ಸ್ಯದ. ಇನ್ನು ಉಳ್ಕಿದ್ದು ಸಾಯಂಕಾಲದ ತಯಾರಿ ಇನ್ನೊಂದು ವಿಡಿಯೋದೊಳಗೆ ಹಾಕ್ತೀವಿ. ಮತ್ತು ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀವಿ.